ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನಿವತ್ತು ನಿಮ್ಗೆ ತುಂಬಾನೇ ಇನ್ಫಾರ್ಮೇಟಿವ್ ವಿಷಯನ ಶೇರ್ ಮಾಡ್ತಾ ಇದ್ದೀನಿ. ಒಂದು ಶ್ರೀರಾಮಚಂದ್ರಪುರ ಅಥವಾ ಶ್ರೀರಾಮ್ಪುರ, ಹಾಗೆ ಒಂದ್ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ಶ್ರೀರಾಮ್ಪುರನ ಮನ್ರೆಡ್ಡಿಪಾಳ್ಯ ಅಂತಾನೂ ಕರೀತಾರೆ. ಮಲ್ಲೇಶ್ವರಂಗೆ ಜಸ್ಟ್ 5 ಮಿನಿಟ್ಸ್ ಅಷ್ಟೇ. ಅಲ್ಲಿಂದ ಬಂದ್ರೆ ಸಿಗೋದೇ ಶ್ರೀರಾಮ್ಪುರ. ಇದು ಒಂದೇ ರೋಡಲ್ಲಿ ಎಲ್ಲಾ ಶಾಪ್ಸು ಇರೋದ್ರಿಂದ ಚಿಕ್ಕಪೇಟೆ ತರ ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಆ ಸಂಧಿ ಹುಡುಕ್ಬೇಕು, ಈ ಸಂಧಿ ಹುಡುಕ್ಬೇಕು ಅನ್ನೋ ತಲೆನೋವೇ ಇಲ್ಲ. ಮತ್ತ ಅಲ್ಲಿಗಿಂತ ಚೀಪೆಸ್ಟ್ ಪ್ರೈಸ್ ಅಲ್ಲಿ ತಗೋಬಹುದು. ಮ್ಯಾಟ್ಸು, ಬೆಡ್ಶೀಟ್ಸು ನಾನ್ ಈ ಅಂಗಡಿಲೇ ಜಾಸ್ತಿ ಶಾಪ್ ಮಾಡೋದು, ಸೆಲ್ಲಾ ಎಂಟರ್ಪ್ರೈಸಸ್. ಇಲ್ಲಿ ಮ್ಯಾಟ್ಸು ಮತ್ತೆ ಬೆಡ್ಶೀಟು, ಬೆಡ್ ಸ್ಪ್ರೆಡ್ಸು ಎಲ್ಲ ತುಂಬಾ ಚೀಪ್ ಆಗಿರುತ್ತೆ ಮತ್ತೆ ಕ್ವಾಲಿಟಿಯು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಜಾಸ್ತಿ ಅದೇ ಶಾಪಲ್ಲಿ ಒಂದ್ 5-6 ಇಯರ್ಸ್ ಇಂದ ಅದ್ ಒಂದೇ ಶಾಪಲ್ಲಿ ನಾನು ಶಾಪ್ ಮಾಡೋದು. ಬಟ್ ನಮ್ ಮನೆಗ್ ಬೇಕಾಗಿದ್ದಿದ್ದು ಕರ್ಟನ್ಸು. ಹಾಗಾಗಿ ನಾನ್ ಕರ್ಟನ್ಸ್ ನೋಡೋಣ ಅಂತಾನೆ ಬಂದಿದ್ದು. ಎಷ್ಟ್ ಚೆನ್ನಾಗಿತ್ತು ಅಂದ್ರೆ, ಇದೇ ಒಂದೇ ಅಂಗಡಿಲಿ ಸ್ವಸ್ತಿಕ್ ಹೋಮ್ ಡೆಕೋರ್ ಅಂತ ಈ ಅಂಗಡಿಲಿ ಕರ್ಟನ್ಸ್ ಏನ್ ಮಾಡ್ಕೊಡ್ತಾರೆ ಅಂದ್ರೆ ಕಸ್ಟಮೈಸ್ ಮಾಡಿ ಕೊಡ್ತಾರೆ. ಇವತ್ತು 4:30ಗೆ ನಾವು ಆರ್ಡರ್ ಕೊಟ್ಟು ಬಂದ್ರೆ ನೆಕ್ಸ್ಟ್ 4:30ಗೆ ಪೋರ್ಟಲ್ ಅಲ್ಲಿ ಮನೆಗೆನೆ ಕಳಿಸ್ತಾರೆ. ಹಾಗಾಗಿ ನಿಮ್ಗೆ ಯಾವ ಫ್ಯಾಬ್ರಿಕ್ ಬೇಕೋ ಅದ್ ನೋಡಿ ಕಸ್ಟಮೈಸ್ ಮಾಡ್ಕೋಬಹುದು. ಚೀಪೆಸ್ಟ್ ಇಂದ ಆವರೇಜು, ಹೈ ಪ್ರೈಸ್ ಎಲ್ಲಾ ತರ ಇದೆ ಇದ್ರಲ್ಲಿ. ಕ್ವಾಲಿಟಿ ವೈಸು ಅಷ್ಟೇ, ಪ್ರೈಸ್ ವೈಸು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಹೆಂಗ್ ಬೇಕೋ ಹಂಗೆ ನಾವು ಡೆಕೋರ್ ಮಾಡ್ಕೋಬಹುದು. ಈ ಫ್ಯಾಬ್ರಿಕ್ಸ್ ಎಲ್ಲ ಕಸ್ಟಮೈಸ್ ಮಾಡಿರೋ ಅಂತದ್ದು. ನಾವಿಲ್ಲಿ ನೋಡ್ಬಿಟ್ಟು ನಮ್ಗೆ ಯಾವ ಡಿಸೈನ್, ಕಲರ್ಸ್ ಕೂಡ ತುಂಬಾ ವೆರೈಟಿ ಇದೆ. ಕ್ಯಾಟ್ಲಾಗ್ ಕೂಡ ಇರುತ್ತೆ ಅವ್ರ ಹತ್ರ. ನೀವು ಯಾವ್ದ್ ಬೇಕೋ ಈಸಿಯಾಗಿ ಸೆಲೆಕ್ಟ್ ಮಾಡ್ಬೋದು. ಮತ್ ಒಂದ್ ಹಾಫ್ ಅನ್ ಅವರ್ ಅಲ್ಲಿ ಎಲ್ಲಾ ಕೆಲಸ ಮುಗ್ದೋಗುತ್ತೆ. ಜಾಸ್ತಿ ಕ್ರೌಡ್ ಇರಲ್ಲ. ಆರಾಮ್ಸೆ ನೋಡ್ಕೊಂಡು ಯಾವ್ದ್ ಬೇಕೋ ಅದು ಗಡಿ ಬಿಡಿಯಲ್ಲಿ ತಗೊಂಡಂಗಿರಲ್ಲ. ಮೈಂಡ್ ಅಲ್ಲಿ ಥಿಂಕ್ ಮಾಡಿ ಯಾವ ಕಲರ್ ಬೇಕೋ ಅದ್ ಸೆಲೆಕ್ಟ್ ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಟೈಮ್ ಕೊಡ್ತಾರೆ. ತಗೊಂಡು ನಾವು ಆರ್ಡರ್ ಮಾಡಿ ಕಸ್ಟಮೈಸ್ ಮಾಡಿ ಬರ್ಬೋದು. ನಾವೆಲ್ಲ ಬಾರ್ಗೇನ್ ಮಾಡಿ ಕಸ್ಟಮೈಸ್ ಮಾಡಿ ಬಂದ್ವಿ. ಅವ್ರು ನೆಕ್ಸ್ಟ್ ಡೇನೆ ಪೋರ್ಟಲ್ ಅಲ್ಲಿ ಡಿಲಿವರಿ ಕೊಟ್ರು. ಡೆಲಿವರಿ ಚಾರ್ಜ್ ಮಾತ್ರ ನಮ್ದೇ ಇರುತ್ತೆ. ನಿಮ್ ಮನೆ ಎಷ್ಟು ದೂರ ಇರುತ್ತೋ ಅದ್ರ ಮೇಲೆ ಡಿಪೆಂಡ್. ನನ್ 147 ರುಪೀಸ್ ಆಯ್ತು ನಮ್ ಮನೆಗೆ ನಿಯರ್ ಇದ್ದಿದ್ರಿಂದ. ಮತ್ ನಾನ್ ಈ ಅಂಗಡಿಲಿ ವಿನಾಯಕ ಎಂಟರ್ಪ್ರೈಸಸ್ ಅಲ್ಲೇ ಜಾಸ್ತಿ ಫ್ಯಾಬ್ರಿಕ್ ಎಲ್ಲ ಯಾವಾಗ್ಲೂ ತಗೊಳೋದು. ಬಟ್ ಈ ಟೈಮ್ ನಾನ್ ಕರ್ಟನ್ಸ್ ಮಾತ್ರ ಶಾಪ್ ಮಾಡಿದ್ರಿಂದ ನಾನ್ ಏನು ತೋರ್ಸಕ್ ಆಗ್ಲಿಲ್ಲ. But towels, mats, bed spread, bedsheets ಎಲ್ಲಾನು ತುಂಬಾನೇ ಚೀಪ್ ಅಂಡ್ ಚೀಪೆಸ್ಟ್ ಆಗಿ ಸಿಗುತ್ತೆ ಶ್ರೀರಾಮಚಂದ್ರಪುರದಲ್ಲಿ.
ನಾನ್ ಮತ್ತೆ ಬರೋಷ್ಟ್ರಲ್ಲಿ ಮಳೆ ತುಂಬಾ ಜಾಸ್ತಿ ಆಯ್ತು. ಮತ್ ಸಂಜೆ ಆಗಿದ್ರಿಂದ ಏನಾದ್ರೂ ಅಡ್ಗೆ ಫಾಸ್ಟ್ ಆಗಿ ಆಗಂತದ್ ರೆಡಿ ಮಾಡೋಣ ಅಂತ ಪನ್ನೀರ್ ಇತ್ತು. ಪನೀರ್ ಬಟರ್ ಮಸಾಲ ಮಾಡೋಣ ಅಂದ್ಬಿಟ್ಟು ಪನ್ನೀರ್ನೆಲ್ಲ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿ, ಉಪ್ಪು, ಅರಿಶಿನ ಪುಡಿ ಹಾಕಿ ಒಂದ್ 5 ನಿಮಿಷ ಫ್ರೈ ಮಾಡ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡೆ. ಈ ಚಳಿಲಿ ಒಂದೇ ತರ ಅಡ್ಗೆ ತಿನ್ನಕ್ಕೂ ಬೇಜಾರು, ಬಟ್ ಈ ತರ ಸ್ಪೈಸಿಯಾಗೆ ಏನಾದ್ರೂ ಬೇಕು ಬೇಕು ಅನ್ಸುತ್ತೆ. ಮಳೆ ಹುಯ್ತಾನೇ ಇರೋದ್ರಿಂದ ಈಸಿಯಾಗೂ ಆಗುತ್ತೆ ಮತ್ ಸ್ಪೈಸಿಯಾಗೂ ಇರೋದ್ರಿಂದ ಮಾಡ್ಕೊಳೋಣ ಅಂತ. ಇದಕ್ಕೆ ನಾನು ಇಲ್ಲಿ 3 ಟೊಮೆಟೊ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಜೊತೆಗೆ ಗೋಡಂಬಿ, 4ರಿಂದ 5 ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ, ಸ್ವಲ್ಪ ಟರ್ಮರಿಕ್ಕು, ಇಷ್ಟು ಸೇರಿಸ್ಬಿಟ್ಟು ಫುಲ್ ಫೈನ್ ಪೇಸ್ಟ್ ಆಗೋ ಥರ ಬ್ಲೆಂಡ್ ಮಾಡ್ಕೊಂಡು ಬಂದೆ. ಶ್ರೀರಾಮಚಂದ್ರಪುರಕ್ಕೆ ಹೋದ್ರೆ ಎಲ್ಲ ಅಂಗಡಿಗೂ ಹೋದ್ರೆ ಏನ್ ಗೊತ್ತಾ, ಈ ಹೆಣ್ಮಕ್ಳು ಕಣ್ ಸುಮ್ನೆ ಇರಲ್ಲ, ಅದು ಬೇಕು ಇದು ಬೇಕು ಅಂತ ಅನ್ಸ್ತಾ ಇರುತ್ತೆ. ತಗೊಂತಾ ಇದ್ರೆ ಎಷ್ಟ್ ಅಮೌಂಟ್ ಆಗುತ್ತೋ ಗೊತ್ತೇ ಆಗಲ್ಲ. ಹಾಗಾಗಿ ನಾನು ಯಾವ ಅಂಗಡಿಗೂ ಹೋಗ್ಲಿಲ್ಲ, ನನಗೆ ಏನ್ ಬೇಕೋ ಅಷ್ಟ್ ಮಾತ್ರ ತಗೊಂಡ್ ಬಂದ್ಬಿಟ್ಟೆ. ಸೊ ಹಾಗೆ ಒಂದ್ ಕಡಾಯಿಗೆ ಸ್ವಲ್ಪ ಬೆಣ್ಣೆ, ಸ್ವಲ್ಪ ಎಣ್ಣೆ, ಒಂದು ಪಲಾವ್ ಎಲೆ ಸೇರ್ಸ್ಕೊತಾ ಇದ್ದೀನಿ, 2 ಒಣ ಮೆಣಸಿನ್ಕಾಯಿ ಒಗ್ಗರಣೆಗೆ, ಹಾಗೆ ಒಂದ್ ದಪ್ಪ ಈರುಳ್ಳಿ ಸಣ್ಣದಾಗಿ ಚಾಪ್ ಮಾಡಿರೋ ಅಂಥದ್ದು. ಇದನ್ ಸ್ವಲ್ಪ ಬಾಡಿಸ್ಕೋಬೇಕು ಒಂದ್ 5 ನಿಮಿಷ. ಈರುಳ್ಳಿ ಒಂದ್ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ. ನಂತರ ಏನು ಪೇಸ್ಟ್ ಮಾಡಿಟ್ಕೊಂಡಿದ್ವಿ, ಟೊಮೊಟೊ ಪ್ಯೂರಿ, ಬೆಳ್ಳುಳ್ಳಿ ಮತ್ತೆ ಗೋಡಂಬಿ ಪೇಸ್ಟು, ಇದನ್ನು ಸ್ವಲ್ಪ ನೀರ್ ಸೇರಿಸ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಬೇಕು. ಅದು ಹಸಿ ವಾಸನೆ ಎಲ್ಲ ಹೋಗ್ಬೇಕು, ಕಲರ್ ಕೂಡ ಚೇಂಜ್ ಆಗ್ಬೇಕು. ಹಾಗೆ ನಾನು ಸ್ವಲ್ಪ ಗರಂ ಮಸಾಲ ಯೂಸ್ ಮಾಡ್ಕೋತಾ ಇದ್ದೀನಿ, ಟೇಸ್ಟ್ ಎನ್ಹಾನ್ಸ್ ಆಗ್ಲಿ ಅಂತ. ಮತ್ತೆ ಏನ್ ಫ್ರೈ ಮಾಡಿಟ್ಕೊಂಡಿದ್ದೆ ಈ ಪನ್ನೀರು, ಇದನ್ನು ಕೂಡ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ 5 ನಿಮಿಷ ಕುದಿಸ್ಬೇಕು. ಆ ಪನ್ನೀರ್ಗೆಲ್ಲ ನೀಟಾಗಿ ಸ್ಪೈಸಸ್ ಎಲ್ಲ ಹಿಡ್ಕೊಳೋ ತರ ಕುದಿಸಿ ಕೊನೆಯದಾಗಿ ಸ್ವಲ್ಪ ಕಸೂರಿ ಮೇಥಿ ಹಾಕ್ದೆ. ಹಾಗೆ ಫ್ರೆಶ್ ಕ್ರೀಮ್ ಇದ್ರೆ ಯೂಸ್ ಮಾಡ್ಕೊಳ್ಳಿ. ಇನ್ ಕೇಸ್ ಕೊನೆದಾಗಿ ಸ್ವಲ್ಪ ಬಟರ್ ಹಾಕಿ, ನಾನು ಇಲ್ಲಿ ಒಂದ್ 2 ಸ್ಪೂನ್ ಫ್ರೆಶ್ ಕ್ರೀಮ್ ಹಾಕ್ತಾ ಇದ್ದೀನಿ. ಇನ್ ಕೇಸ್ ಮನೇಲಿ ಇಲ್ಲ ಅಂದ್ರೆ ಈ ಮೊಸರುದು ಇಲ್ಲ ಅಂದ್ರೆ ಹಾಲಿಂದು ಕೆನೆ ಬರುತ್ತಲ್ಲ ಮೇಲೆ, ಅದನ್ನ ಸೇರ್ಸ್ಕೊಂಡ್ರು ಅಷ್ಟೇ ಸೇಮ್ ಫ್ರೆಶ್ ಕ್ರೀಮ್ ಏನ್ ಟೇಸ್ಟ್ ಇರುತ್ತೋ ಅದೇ ಟೇಸ್ಟ್ ಸಿಗುತ್ತೆ. ಒಂದ್ 3 ಮಿನಿಟ್ಸ್ ಕುದಿಸ್ಬಿಟ್ಟು ಆಫ್ ಮಾಡಿದ್ರೆ ಪರ್ಫೆಕ್ಟ್ ಆಗಿ ಬೆಂದಿರುತ್ತೆ.
ನಾನಿಲ್ಲಿ ಇದ್ರ ಜೊತೆ ಮೊದಲೇ ಚಪಾತಿ ಹಿಟ್ ಕಲಸಿಟ್ಟಿರೋದ್ರಿಂದ ಚಪಾತಿ ಮಾಡೋಣ ಅಂತ ನಾನಿಲ್ಲಿ ತಂದೂರಿ ರೋಟಿ ಮಾಡೋಣ ಅಂತಾನೆ ಸ್ವಲ್ಪ ಜಾಸ್ತಿ ಕಲಿಸ್ದೆ. ಬಟ್ ಅದು ನೆನೆಯಕ್ಕೆ ತುಂಬಾ ಟೈಮ್ ಬೇಕು, ಲೇಟ್ ಆಗ್ಬಿಟ್ಟಿತ್ತು. ಹಾಗಾಗಿ ನೆನೆಯಕ್ ಆಗಲ್ಲ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಕಪ್ಪು ಎಳ್ಳು ಮತ್ತೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ರೋಟಿ ತರಾನೇ ಫೀಲ್ ಬರ್ಲಿ ಅಂತ ಆ ತರ ರೋಟಿ ತರಾನೇ ಮಾಡ್ಕೊಂಡೆ. ಸ್ವಲ್ಪ ತಿಕ್ಕಾಗಿ ಪನ್ನೀರ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಬಟರ್ ನಾನ್ ಮಾಡಕ್ ಸ್ವಲ್ಪ ಟೈಮ್ ಹಿಡಿತಿತ್ತು. ಈಸ್ಟೆಲ್ಲ ಹಾಕಿದ್ರೆ ಅದ್ ನೆನೆಯಕ್ಕೆ 1.5 ಅವರ್ ಬೇಕು, ಅವಾಗ್ಲೇ ಅದು ಪರ್ಫೆಕ್ಟ್ ಆಗಿ ಬರೋದು. ನಂಗೆ ನೆನ್ಸಕ್ ಟೈಮ್ ಇರ್ಲಿಲ್ಲ. ಹಾಗಾಗಿ ಇದಕ್ಕೆ ಈ ತರ ಎಳ್ಳು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಮೇಲ್ ಬಟರ್ ಹಾಕಿದ್ರೆ ಸೇಮ್ ಬಟರ್ ನಾನ್ ತರಾನೇ ಟೇಸ್ಟು ಇರುತ್ತೆ, ಫೀಲು ಹಾಗೆ ಆಗುತ್ತೆ ಅಂದ್ಬಿಟ್ಟು ನಾನು ಈ ತರ ಮಾಡ್ಕೊಂಡೆ. ಕ್ವಿಕ್ ಆಗಿ ಆಗುತ್ತೆ ಅಂತ. ಮಕ್ಳಿಗೆ ಬಟರ್ ನಾನ್ ಅಂದ್ರೆ ಅದ್ರ ಮೇಲೆ ಏನು ಇಲ್ಲೇ ಇಲ್ಲ, ಅದು ಫೀಲೇ ಆಗಲ್ಲ ಅಂತಾರೆ. ಸೊ ಈ ತರ ಮಾಡ್ಕೊಟ್ಟಾಗ ಅವ್ರಿಗೂ ಸ್ವಲ್ಪ ಫೀಲ್ ಆಗುತ್ತೆ. ರೆಡಿ ಆಯ್ತು. ಸಂಜೆ ಮಳೆ ಬರ್ತಿದ್ರಿಂದ ಆಲ್ಮೋಸ್ಟ್ ಚಳಿಗ್ ತುಂಬಾನೇ ಟೇಸ್ಟಿ ಆಗಿರುತ್ತೆ ಅಂತ ನಾನು ಈ ತರ ಟ್ರೈ ಮಾಡಿದೆ. ನಿಮ್ಗೆ ಈ ರೆಸಿಪಿ ಇಷ್ಟ ಆದ್ರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಲಂಚ್ ಬಾಕ್ಸ್ಗೂ ಕೂಡ ಈ ತರ ಮಾಡ್ಬೋದು, ಚೆನ್ನಾಗಿರುತ್ತೆ. ಮಧ್ಯಾಹ್ನ ಲಂಚ್ ಬಾಕ್ಸ್ಗೂ ಬೋರ್ ಅಂತ ಏನ್ ಹೊಡಿಯಲ್ಲ, ಮಕ್ಕಳು ಆರಾಮ್ಸೆ ತಿಂತಾರೆ. ಅವ್ರ ಬಿಲ್ಲಿಂಗ್ ಅಲ್ಲಿ ಒಂದ್ ನಂಬರ್ ಕೊಟ್ಟಿರ್ತಾರೆ, ಆ ನಂಬರ್ ಸೇವ್ ಮಾಡ್ಕೊಂಡು ಲೊಕೇಶನ್ ಶೇರ್ ಮಾಡಿದ್ರೆ 24 ಅವರ್ಸ್ಗೆಲ್ಲ ಡೆಲಿವರಿ ಆಗೋಗ್ಬಿಡುತ್ತೆ. ನಾನೆಲ್ಲ ಕರೆಕ್ಟ್ ಆಗಿದ್ಯಾ ಅಂತ ತೆಗೆದು ಚೆಕ್ ಮಾಡ್ಕೊಂಡೆ. ಇದು ಮೇಲೆದು ರೂಮ್ಗೆ ಕಸ್ಟಮೈಸ್ ಮಾಡ್ಸಿರೋ ಅಂತದ್ದು ಲೈಟ್ ಕಲರು ತುಂಬಾ ಚೆನ್ನಾಗಿದೆ. ಹೆವಿ ಹೆವಿ ಅನ್ಸಲ್ಲ, ಲೈಟ್ ಆಗಿ ಇದು ಒಂದೇ ತರ ಸಿಂಪಲ್ ಆಗಿರ್ಲಿ ಅಂತ. ಬಟ್ ಇದು ಕಸ್ಟಮೈಸ್ ಮಾಡಿಸಿದ್ದು. ರೇಟು ಅಷ್ಟೇ, ರೇಟು ಆವರೇಜ್ ಆಗೇ ಇದೆ. ನಾವ್ ಹೇಗೆ ಹೇಳಿದ್ವೋ, ಎಷ್ಟು ಸೈಜ್ಗೆ ಹೇಳಿದ್ವೋ 5 ಇಂಚಸ್ ಅಷ್ಟೇ ನೀಟಾಗಿ ಸ್ಟಿಚ್ ಮಾಡಿದ್ರು. ನನ್ನ ರೂಮ್ಗೆ ಒಂದ್ ರೂಮ್ಗೆ ಒಂದೇ ತರ 2 ಕಿಟಕಿ ಇರೋದ್ರಿಂದ 4 ಒಂದೇ ತರ ಕರ್ಟನ್ಸ್ ಮಾಡಿಸ್ದೆ. ಇದು ಒಂದು ಡೋರ್ ಕರ್ಟನ್ನು, ಮತ್ತೆ ಹಾಲಿಗೆ ಮಾತ್ರ ಆ ಕಡೆ ಈ ಕಡೆ ಒಂದೇ ತರ ಕರ್ಟನ್ಸ್, ಮಧ್ಯ ಮಾತ್ರ ವೈಟ್ ಕಾಂಬಿನೇಷನ್ ಆ ತರ ರೆಡಿ ಮಾಡಿಸ್ದೆ. ಇದು ಹಾಲಿಗೆ ಮತ್ತೆ ಮಾಸ್ಟರ್ ಬೆಡ್ರೂಮಿಗೆ ಮಾಡ್ಸಿರೋ ಅಂತದ್ದು. ಈ green colour, green blue mix distemper colour ಅಂತಾನೆ ಹೇಳ್ಬೋದು. ಆ ಕಲರು ಇಲ್ಲ ಅಥವಾ ಪಿಸ್ತಾ ಗ್ರೀನ್ ಕಲರ್, ಪಿಸ್ತಾ ಗ್ರೀನ್. ಇದನ್ನ ನಾನು ಮಾಸ್ಟರ್ ಬೆಡ್ರೂಮ್ಗೆ ಕಸ್ಟಮೈಸ್ ಮಾಡಿಸಿದ್ದು.
ನೋಡಕ್ಕಿಂತ ಅದು ಹಾಕಿದ್ಮೇಲೆ ಲುಕ್ ತುಂಬಾನೇ ಚೆನ್ನಾಗ್ ಬಂತು. ಇದು ಹಾಲಿಗೆ ಮಾಡ್ಸಿರೋ ಅಂತದ್ದು. ಆ ಕಡೆ ಈ ಕಡೆ ಸೇಮ್ ಇದು ಲೈಟ್ ಕಲರು, ಮಧ್ಯೆ ಫ್ಲವರ್ ವೈಟ್ ಇರೋದ್ರಿಂದ ನಾನು ಒಂದು ಕರ್ಟನ್ ವೈಟ್ ಕಲರ್ ಮಾಡಿದೆ. ಈ ತರ ಕ್ಲೋಸಿಂಗ್ ಎಲ್ಲ ಲಾಕ್ ಎಲ್ಲ ನೀಟಾಗಿ ಹೊಲ್ದು ಕೊಟ್ಟಿದ್ದಾರೆ. ನಾವು ಫುಲ್ ಗಾಳಿ ಬೆಳಕ್ ಬೇಕಂದ್ರೆ ಕ್ಲೋಸ್ ಮಾಡೋನು ಇಡ್ಬೋದು. ನಾನ್ ನೋಡೋಣ, ಹಾಕ್ಬಿಟ್ಟು ನೋಡೋಣ ಹೇಗ್ ಬರುತ್ತೆ ಅಂತ ಹಾಕ್ದೆ. ಬಟ್ ಲುಕ್ ವೈಸ್ ಮಾತ್ರ ತುಂಬಾನೇ ಚೆನ್ನಾಗ್ ಬಂತು. ಲೈಟ್ ಕಲರ್ ಆಗಿರೋದ್ರಿಂದ ಮನೆಗ್ ಲುಕ್ ಕೂಡ ತುಂಬಾ ಲುಕ್ಕೇ ಚೇಂಜ್ ಆಯ್ತು ಅಂತಾನೆ ಹೇಳ್ಬೋದು. ರೂಮ್ದೆಲ್ಲ ತುಂಬಾ ಹಳೇದಾಗ್ಬಿಟ್ಟಿತ್ತು. ಮತ್ ಸ್ವಲ್ಪ ಇದು ಕಿಟಕಿ ಎಲ್ಲ ತುಂಬಾ ದೊಡ್ಡದಿತ್ತು, ಶಾರ್ಟ್ ಅನ್ಸ್ತಾ ಇತ್ತು. ವಾಶ್ ಮಾಡ್ತಾ ವಾಶ್ ಮಾಡ್ತಾ ಅದ್ ಸಿಂಕ್ ಆಗ್ಬಿಟ್ಟಿದೆ. ಇದ್ ಯೂಸ್ ಮಾಡಿದಾಗ ಅದು ಟ್ರಾನ್ಸ್ಪರೆಂಟ್ ಇತ್ತು, ಬೆಳಕ್ ಬರ್ತಾನೆ ಇತ್ತು. ನಿದ್ದೆ ಮಾಡಕ್ಕೂ ಲೈಟ್ಸ್ ಎಲ್ಲ ಆಚೆಯಿಂದ ಲೈಟ್ ಆನ್ ಆಗಿದ್ರೆ ಅದು ಬೆಳಕೆ ಇತ್ತು ಅನ್ಸ್ತಿತ್ತು. ಇವಾಗ ಪರ್ಫೆಕ್ಟ್ ಆಗಿ ಬೆಳಕಿಲ್ಲ. ಸ್ಕ್ರೀನ್ ಕ್ಲೋಸ್ ಮಾಡಿದಾಗ ಲೈಟ್ ನ ಕವರ್ ಮಾಡ್ತಿತ್ತು. ಈ ಡೋರ್ ಕರ್ಟನ್ಸ್ ಮತ್ ಕಸ್ಟಮೈಸ್ ಮಾಡಿ ಹೀಗೆ ವಿಂಡೋ ಕರ್ಟನ್ ಕೂಡ ತುಂಬಾನೇ ಚೆನ್ನಾಗ್ ಕಾಣಿಸ್ತಿತ್ತು. ಲುಕ್ಕೇ ಚೇಂಜ್ ಆಯ್ತು ಅಂತಾನೆ ಹೇಳ್ಬೋದು. ಕಸ್ಟಮೈಸ್ ಮಾಡ್ಸಿದ್ರೆ ತುಂಬಾ ದಿನ ಬಾಳ್ಕೆನೂ ಬರುತ್ತೆ ಮತ್ ರೇಟು ರೀಸನಬಲ್ ಇರುತ್ತೆ. ನಮ್ಗೆ ಯಾವ ತರ ಬೇಕೋ ಆ ತರ ಮಾಡ್ಕೋಬಹುದು. ಒನ್ ಡೇಗೆಲ್ಲ ಡೆಲಿವರಿ ಕೊಟ್ಬಿಡ್ತಾರೆ. ನೋಡಿ ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ.
ಕರ್ಟನ್ಸ್.
ಮಾತ್ರ ಪೀಸ್ ಲೆಕ್ಕ ಸಿಗುತ್ತೆ. ಬೇರೆಲ್ಲ towels, bath towels, bed spread, bed sheets ಎಲ್ಲಾ ತರಾನು ಸಿಗುತ್ತೆ. ಹೊಸ್ದಾಗ್ ಮನೆ ಕಟ್ಟಿರೋರ್ಗಂತೂ ಒಂದ್ ಕಡೆ ಹೋದ್ರೆ ಎಲ್ಲಾ ಶಾಪ್ ಮಾಡ್ಕೊಂಡ್ ಬರ್ಬೋದು. ಒಮ್ಮೆ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you for watching.